ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತ, ನಾಮಾಮೃತದ ಪಾನ ಆನಂದ ಗುರುವೆ, ಜೀವ ಕಣ ಕಣವೆಲ್ಲ ಪರಮಾನಂದ ಪ್ರಭುವೆ, ತನು ಮನದ ತುಂಬ ಸದಾನಂದ ನಿನ್ನಿಂದ, ಕಂಡೊಡನೆ ನಿನ್ನ ಮಹದಾನಂದ ಸದ್ಗುರುವೇ. ಸ್ನೇಹಿತರೆ, ಈ ಗುರು ಪರಮಾತ್ಮನ ನಾಮಾಮೃತ ಪಾನವೆಷ್ಟೇ ಮಾಡಿದರೂ ಹಾನಿ ಇಲ್ಲ, ಅಜೀರ್ಣವೂ ಇಲ್ಲ. ಜೀವದ ಕಣಕಣವು ಆ ನಾಮಾಮೃತ ಸವಿಯನ್ನ ಹೀರಿದಾಗ ಉಳಿದೆಲ್ಲ ತಾಪತ್ರಯಗಳು ಮರೆಯಾಗಿ ಮನದಲ್ಲಿ ಮಹದಾನಂದದ ಬುಗ್ಗೆಯೇ ಉಕ್ಕುತ್ತದೆ. ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು ಎಂಬ ಉದ್ಗಾರ ದಾಸರ ಬಾಯಿಂದ ಕೀರ್ತನೆಯಾಗಿ ಜಗಕ್ಕೇ ಕೊಡುಗೆಯಾಗಿ ನೀಡಲ್ಪಟ್ಟಿದೆ. ನೀವೆಲ್ಲರೂ ಕೇಳಿದಿರಾ ಅಲ್ವಾ? ಗುರುವಿನ ದಿವ್ಯಾನುಭೂತಿ ಪಡೆದಿದ್ದರಿಂದಲೇ ಈ ಭಾವಗಾನ ಹೊರಹೊಮ್ಮಿದ್ದಲ್ಲವೇ ಸ್ನೇಹಿತರೆ? ಮಹಾತ್ಮರು ಏನು ನೀಡುತ್ತಾರೋ ಅದೇ ವರ. ಭೇದ ಭಾವ ತೊರೆದು ಎಲ್ಲರಿಗೂ ಒಂದೇ ರೀತಿಯಾದ ವರಪ್ರಸಾದವನ್ನ ನೀಡುತ್ತಾರೆ ಎಂದರೆ ಅದು ಗುರು ಮಾತ್ರ ಸ್ನೇಹಿತರೆ. ಆ ಪ್ರಸಾದ ಪಡೆದವನ ದೃಷ್ಟಿಯಲ್ಲಿ ಇರಬಹುದಾದ, ಆ ಪ್ರಸಾದವನ್ನ ಪಡೆದ ದೃಷ್ಟಿಯಲ್ಲಿ ಇರಬಹುದಾದ ನಂಬಿಕೆಯ ಪ್ರಮಾಣವನ್ನ ಅನುಸರಿಸಿ ಫಲ ಆದಷ್ಟು ಬೇಗ ಫಲ ದೊರೆಯುತ್ತವೋ ತಡವಾಗಿ ದೊರೆಯುತ್ತವೋ ಅನ್ನುವುದು ನಿರ್ಧಾರವಾಗುತ್ತೆ ಸ್ನೇಹಿತರೆ. ದೇವರ ಕಲ್ಲು ಅಂತ ಹೇಳಿ ನಂಬಿ ನಡೆದವರಿಗೆ ಎಂದೂ ಅದು ಪಾಷಾಣವೇ ಆಗಿ ಇರುತ್ತೆ ಅಲ್ವಾ? ಈಗ ನೋಡ್ರಿ, ಕನಕದಾಸರು ಆ ಕೃಷ್ಣನ ಮೂರ್ತಿಯನ್ನ ಕಲ್ಲು ಅಂತ ಹೇಳಿ ಭಾವಿಸಿದ್ರೆ ಖಂಡಿತವಾಗಿಯೂ ಅದರಲ್ಲಿ ಕೃಷ್ಣ ಹೊರಹೊಮ್ಮುತ್ತಿದ್ನ, ಕೃಷ್ಣನ ಪವಾಡ ಜರುಗ್ತಿತ್ತ, ಕೃಷ್ಣ ಕನಕದಾಸರ ಕಡೆಗೆ ತಿರುಗ್ತಿದ್ನ? ತಿಳ್ಕೊಳ್ರಿ ಸ್ನೇಹಿತರೆ ಇದರಲ್ಲಿ. ಹಾಗೆ ಅಲ್ವಾ? ಎಷ್ಟೋ ಜನ ಹೇಳ್ತಾರೆ ಗುರುವಿಲ್ಲ, ಬಾಬಾನಲ್ಲಿ ಯಾವುದೇ ರೀತಿ ಶಕ್ತಿಗಳಿಲ್ಲ ಅಂತ ಹೇಳಿ ಹೇಳ್ತಾರೆ. ನಾನು ಎಷ್ಟೋ ಪ್ರಯತ್ನ ಪಟ್ಟರು ಗುರುವು ನನಗೆ ಯಾವುದೇ ರೀತಿ ಒಳ್ಳೇದ್ ಮಾಡಿಲ್ಲ ಅಂತನೂ ಸಹ ಹೇಳ್ತಾರಲ್ವಾ? ಹಾಗಿದ್ರೆ ಎಷ್ಟೋ ಜನರಿಗೆ ಬಾಬಾ ಕೃಷ್ಣನಂತೆ ಕಂಡಿದ್ದಾರೆ, ರಾಮನಂತೆ ಕಂಡಿದ್ದಾರೆ, ಪಾಂಡುರಂಗನಂತೆ ಕಂಡಿದ್ದಾರೆ. ಅವ್ರು ಯಾವ ರೀತಿಯೆಲ್ಲ ನೋಡ್ಲಿಕ್ಕೆ ಬಯಸಿದಾರೋ ಅದೆಲ್ಲ ರೀತಿಯಲ್ಲಿ ಪವಾಡದ ರೀತಿಯಲ್ಲಿ ಅವರ ಲೀಲೆಗಳನ್ನ ಅವರ ಕಣ್ಣೆದುರಿಗೆ ತೋರಿಸಿ ಅಲ್ಲಿ ಭರವಸೆಯ ಚಿಲುಮೆಯನ್ನ ಮೂಡಿಸಿ ತನ್ನ ದಾಸರನ್ನಾಗಿ ಮಾಡ್ಕೊಂಡ್ರು ಅಲ್ವಾ ಸ್ನೇಹಿತರೆ? ಬಾಬಾ ಇದೇ ತರ ಪ್ರಹ್ಲಾದನೂ ಕೂಡ ಕಂಬದಲ್ಲಿ ನನ್ನ ನಾರಾಯಣ ಇದಾನೆ ಅಂತ ವಿಶ್ವಾಸ ಇಟ್ಟಿದ್ದಕ್ಕೆ ತಾನೆ ಆ ನಾರಾಯಣ ಆ ಕಂಬದಲ್ಲಿ ಬಂದು ನಿಂತು ತನ್ನ ಭಕ್ತನ ಒಂದು ಭರವಸೆಯನ್ನ ಉಳಿಸ್ಕೊಂಡಿದ್ದು. ಅದೇ ರೀತಿ ಸ್ನೇಹಿತರೆ, ನೀವು ಬಾಬಾನಲ್ಲಿ ಯಾವ ರೀತಿ ವಿಶ್ವಾಸ ಇಡ್ತೀರೋ ಅದೇ ರೀತಿ ಫಲಗಳು ನಿಮ್ಗೆ ಸಿಗ್ತವೆ. ಈಗ ಕೆಲವರು ಕಮೆಂಟ್ ಮಾಡ್ತಾರೆ, ಯಾವ ರೀತಿ ನನಗೆ ತುಂಬಾ ಒಳ್ಳೇದಾಗ್ತಿದೆ, ನನಗೆ ಈ ಸಂದೇಶಗಳನ್ನ ಕೇಳಲಿಕ್ಕೆ ಶುರುವಾದ್ಮೇಲೆ ನನ್ನ ಜೀವನವನ್ನ ನಾನು ಬಹಳ ರೀತಿಯಲ್ಲಿ ಬದಲಾಯಿಸ್ಕೊಂಡಿದ್ದೀನಿ, ಹಾಗೆ ಅದೇ ರೀತಿ ನನ್ನ ಜೀವನದಲ್ಲಿ ಬದಲಾವಣೆಗಳು ಆಗಿದ್ದಾವೆ ಅಂತ ಹೇಳಿ ಎಷ್ಟೋ ಜನ ಹೇಳಿದ್ದಾರೆ. ಎಷ್ಟೋ ಎಷ್ಟೋ ಜನ ಅನಾರೋಗ್ಯದ ಸಮಸ್ಯೆ ದೂರಾಗಿದೆ, ಆರೋಗ್ಯದ ಭಾಗ್ಯ ದೊರಕಿದೆ ಅಂತ ಹೇಳ್ಕೊಳ್ತಾರೆ. ಎಷ್ಟೋ ಜನ ಎಷ್ಟೋ ಅನಾಹುತಗಳಿಂದ ನಾನು ಕಾಪಾಡಿದ್ದಾರೆ ಬಾಬಾ ಅಂತ ಹೇಳ್ಕೊಳ್ತಾರೆ. ಇನ್ನು ಕೆಲವರು ನನ್ನ ತಲೆಯ ಕೂದಲೇ ಬಿಳಿಯಾಯ್ತು, ಆದ್ರೂ ಕೂಡ ಬಾಬಾ ನನ್ನ ಜೀವನದಲ್ಲಿ ಏನೂ ಪವಾಡವನ್ನ ಮಾಡ್ಲೇ ಇಲ್ಲ, ನಾನ್ ಕಾಯ್ತಾನೆ ಇದ್ದೀನಿ 2 ವರ್ಷದಿಂದ, ಇನ್ನೆಷ್ಟು ವರ್ಷ ಅಂತ ಹೇಳಿ ಕೇಳ್ತಾನೂ ಇರ್ತಾರೆ ಸ್ನೇಹಿತರೆ. ಇದು ಹೇಗಾಗತ್ತೆ ಅಂದ್ರೆ, ನಂಬಿಕೆ ಇಡ್ತಾರೆ, ಒಂದು ದಿನ ನಂಬಿಕೆ, ಎರಡನೇ ದಿನ ಆಗ್ಲೇ ಭರವಸೆ ಕಳ್ಕೊಂಡಿರ್ತಾರೆ ಸ್ನೇಹಿತರೆ. ಇದರಿಂದನೇ ಫಲ ಸಿಗೋದು ಬಹಳ ತಡ ಆಗತ್ತೆ. ಬಾಬಾ ನಿಮ್ಮ ಪ್ರಾರಬ್ಧ ಕರ್ಮಗಳನ್ನ ಕಳೀತಾ ಇದ್ದಾರೆ. ನೀವು ಅವ್ರ ಹತ್ರ ಬಂದ ತಕ್ಷಣವೇ ಅವರು ನಿಮ್ಮ ಜೀವನದ ಉದ್ಧಾರದ ಹಾದಿಯನ್ನ ಸ್ವಚ್ಛಗೊಳಿಸ್ತಾ ಇದ್ದಾರೆ. ಖಂಡಿತವಾಗಿಯೂ ಸ್ವಲ್ಪ ತಡವಾಗಿರ್ಬೋದು, ಆದ್ರೆ ಅದ್ಭುತವಾದದ್ದನ್ನೇ ಬಾಬಾ ಕೊಟ್ಟೇ ಕೊಡ್ತಾರೆ. ನಂಬಿಕೆ ಇಡಿ.
ಏನಾದ್ರೂ ಮಾಡು ಗುರುವೇ, ನೀನು ಇವತ್ತು ನನ್ನನ್ನು ಕೊಂದ್ರೂ ಪರವಾಗಿಲ್ಲ, ನಾನು ನಿನ್ನ ಪಾದವನ್ನ ಬಿಡಲ್ಲ ಅಂತೇಳಿ ನೀವು ದೃಢವಾಗಿ ನಂಬಿಕೆ ಇಟ್ಟಿದ್ದೇ ಆದ್ರೆ ಕ್ಷಣವೇ ಗುರು ಒಲಿತಾರೆ. ಯಾಕಂದ್ರೆ ಬಾಬಾ ಕರುಣಾಮಯ, ದಯಾಮಯ, ಪ್ರೇಮಮಯ ಆಗಿದ್ದಾರೆ. ಹಾಗೆ ನಿಮ್ಮ ಸಂಚಿತ ಪಾಪ ಯಾವುದೇ ಇರಲಿ ಅದನ್ನ ನಾನ್ ತೆಗೆದುಕೊಳ್ತೀನಿ ಅಂತ ಅವ್ರು ಹೇಳ್ತಾ ಇದ್ದಾರಲ್ಲ, ಭರವಸೆ ಕೊಡ್ತಾ ಇದ್ದಾರಲ್ಲ, ಆ ಭರವಸೆಯನ್ನ ಅನುಸರಿಸಿ ನಿಮ್ಮ ಜೀವನದ ರೀತಿ ನೀತಿ ಕ್ರಮಗಳನ್ನ ಬದಲಾಯಿಸ್ಕೊಂಡು ಯೋಚಿಸ್ರಿ. ಖಂಡಿತವಾಗಿಯೂ ನಿಮಗೆ ಆದಷ್ಟು ಬೇಗನೆ ಫಲ ಸಿಗ್ತವೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಸದ್ಗುರು ನೀಡುವ ವರಪ್ರಸಾದಗಳು ಬೀರುವ ಪ್ರಭಾವ ನಿರುಪಮವಾದದ್ದು. ಅವರವರ ಭಾಗ್ಯ ಅವರವರ ಭಕುತಿಗೆ ತಕ್ಕಂತೆ ಅದು ವರ್ತಿಸುತ್ತದೆ. ಹೂವು, ಕುಂಕುಮ, ಮೃತ್ತಿಕೆ, ಭಸ್ಮ, ಅಕ್ಷತೆ ಹೀಗೆ ಹಲವಾರು ರೂಪಗಳಲ್ಲಿ ಗುರುವಿನ ಅನುಗ್ರಹ ಆಶೀರ್ವಾದ ನಮಗೆ ಕಾಲ ಕಾಲಕ್ಕೂ ದೊರೀತಾನೇ ಇದೆ ಅಲ್ವಾ? ಹಾಗೆ ನಮ್ಮ ಪರಂ ಜ್ಯೋತಿ ಸದ್ಗುರು ಬಾಬಾ ನೀಡುತ್ತಿದ್ದು ಉದಿಯನ್ನ. ಅವರೇ ಉರಿಸುತ್ತಿದ್ದ ಧ್ವನಿಯಿಂದ ಉತ್ಪತ್ತಿಯಾದ ಉದಿ ಅಂದ್ರೆ ವಿಭೂತಿ. ಧ್ವನಿಗೆ ಬಾಬಾ ಬಹಳ ಮಹತ್ವವಿತ್ತಿದ್ದರು. ಸ್ವತಃ ಬಾಬಾರವರೇ ಧ್ವನಿಯನ್ನ ಸ್ಥಾಪಿಸಿದ್ದರು. ಹಾಗೆ ಧ್ವನಿ ಎಂದ್ರೆ ಸುಡುವುದು, ದಹಿಸುವುದು ಎಂದರ್ಥ ಸ್ನೇಹಿತರೆ. ಏನನ್ನ ಸುಡುವುದು ಎಂಬ ಪ್ರಶ್ನೆಗೆ ಸಹಜವಾದ ಉತ್ತರವೇ ಇಲ್ಲಿ ಅಗ್ನಿಗೆ ಆಹುತಿ ಆಗ್ತಾ ಇರೋದು ನಮ್ಮ ಸಂಚಿತ ಪಾಪ ಕರ್ಮಗಳು ಸ್ನೇಹಿತರೆ. ಬಾಬಾ ತಮ್ಮ ಸಮ್ಮುಖದಲ್ಲಿ ಪವಿತ್ರ ಅಗ್ನಿಗೆ ನಮ್ಮ ಪಾಪಗಳನ್ನ ಅರ್ಪಿಸಿ ಬಿಡ್ತಿದ್ರು ಎಂಬುದೇ ನಿಜವಾದ ಸಂಕೇತಾರ್ಥ ಸ್ನೇಹಿತರೆ. ಹಿಂದೂ ಧರ್ಮದಲ್ಲಿ ಅಗ್ನಿಗೆ ಬಹಳ ಪ್ರಾಮುಖ್ಯ ಸ್ಥಾನವಿದೆ, ನಿಮಗೆ ತಿಳಿದಿದೆ ಅಲ್ವಾ? ಹಿಂದೆ ಋಷಿ ಮುನಿಗಳು ಕಾರ್ಯಸಿದ್ಧಿಗಾಗಿ ಯಜ್ಞ ಯಾಗಾದಿಗಳನ್ನ ಮಾಡುವ ಮೂಲಕ ಅಗ್ನಿದೇವನಿಗೆ ತುಪ್ಪ, ನವಧಾನ್ಯ, ಸಮಿತ್ತು ಇನ್ನಿತರ ಅಪೂರ್ವ ಗಿಡಮೂಲಿಕೆ ವಸ್ತುಗಳನ್ನ ಅಗ್ನಿದೇವನಿಗೆ ಆಹುತಿ ಕೊಡ್ತಿದ್ರು. ಎಲ್ಲರ ದೇವರು ಒಬ್ಬನೇ ಎಂದು ಸದಾ ಎಲ್ಲರನ್ನ ಎಚ್ಚರಿಸುತ್ತಿದ್ದ ಬಾಬಾರವರು ಬಡವರ ದೀನದಲಿತರ ಉದ್ಧಾರಕ್ಕಾಗಿಯೇ ಬಹುದೂರ ದೃಷ್ಟಿಯಿಂದ ಅಗ್ನಿಗೆ ಪರ್ಯಾಯವಾದ ಧುನಿಯನ್ನ ನಿರ್ಮಿಸಿದ್ರು. ಅವರೆಂದೂ ಧುನಿಯ ಸಂಘವನ್ನ ಬಿಟ್ಟಿದ್ದವರೇ ಇಲ್ಲ. ಹಾಲು ನೀರಿನಂತೆ ಬೆರೆತು ಹೋಗಿತ್ತು ಅದು ಬಾಬಾರವರ ಜೊತೆಗೆ. ರೋಗಿಗಳಿಗೆ ಅದರ ರೋಗದ ಉಪಶಮನಕ್ಕಾಗಿ ಬಾಬಾರವರು ಪರಿಹಾರ್ಥವಾಗಿ ನೀಡಿದ್ದು ಈ ಉದಿಯನ್ನೇ. ಈ ಉದಿಯಿಂದ ರೋಗಗಳು ಇನ್ನಿಲ್ಲವಾಗ್ತಿದ್ವು. ಅವರ ಭಕ್ತನೊಬ್ಬ ಧುನಿಯ ಮಹತ್ವದ ಬಗ್ಗೆ ಕೇಳಿದಾಗ ಬಾಬಾರವರೇ ಸ್ವತಃ ನನ್ನ ಬಳಿ ಬರುವ ಭಕ್ತರ ಸಂಚಿತ ಪಾಪಗಳನ್ನ ಸುಡಲು ಅಂತ ಹೇಳ್ತಿದ್ರು ಸ್ನೇಹಿತರೆ. ಅಲ್ಲದೆ ಭಕ್ತರ ಆರೋಗ್ಯ ಅಭಿವೃದ್ಧಿ, ಪುಣ್ಯ ಪ್ರಾಪ್ತಿಗೆ, ಧನ ಧಾನ್ಯ ಸಮೃದ್ಧಿಗೆ ಈ ದುನಿಯ ಭಸ್ಮವೇ ಮಹತ್ ಕಾರ್ಯ ಎಸಗುವ ಸಂಜೀವಿನಿಯಾಗುತ್ತದೆ ಅಂತ ಕೂಡ ಬಾಬಾರವರು ಭರವಸೆಯನ್ನು ನೀಡಿದರು. ಅದೇ ರೀತಿ ಈಗ ಈ ಧುನಿ ಸಂಜೀವಿನಿಯ ತರ ಅನೇಕರ ಜೀವನದಲ್ಲಿ, ನಂಬಿಕೆ ಇಟ್ಟ ಅನೇಕರ ಜೀವನದಲ್ಲಿ ಸಂಜೀವಿನಿಯ ತರಹ ಕೆಲಸ ಮಾಡ್ತಾ ಇದೆ ಸ್ನೇಹಿತರೆ. ಅವರ ಕೈ ಸೋಕಿದ ಈ ಬೂದಿಯ ಕಣಗಳಿಗೆ ಅದ್ಭುತವಾದ ಶಕ್ತಿ ಇರುತ್ತಿತ್ತು. ಪವಿತ್ರ ಭಸ್ಮವಾಗಿ ಎಲ್ಲ ಸಂಕಟಗಳನ್ನ ಕತ್ತರಿಸಿ ಹಾಕಬಲ್ಲ ಸುದರ್ಶನ ಚಕ್ರದಂತೆ ಕೆಲಸ ಮಾಡ್ತಾ ಇತ್ತು. ಈ ಭಸ್ಮದ ಕುರಿತು ಗ್ರಂಥಗಳೇ ಅದರ ಮಹಾತ್ಮೆಯನ್ನ ವಿವರಿಸಿವೆ. ಶಿವನೂ ಭಸ್ಮಪ್ರಿಯ. ಭಸ್ಮದಿಂದ ದೇಹ ಪಾವಿತ್ರತೆ ಪಡೆಯುತ್ತದೆ. ಭಸ್ಮಕ್ಕೆ ರೋಗ ನಿವಾರಕ ಶಕ್ತಿ ಇದೆ. ಭಸ್ಮಧಾರಣೆ ದೇಹದ ಶುದ್ಧಿ ಮಾಡುವುದಲ್ಲದೆ ಪಾಪ ಕಾರ್ಯಗಳ ಪ್ರಾರಬ್ಧ ನಿವಾರಿಸಿ ಪುಣ್ಯ ಕಾರ್ಯಗಳತ್ತ ಮನಸ್ಸನ್ನ ಹೊರಳಿಸಬಲ್ಲದು. ಈ ದುನಿಯ ಧಾರಣೆಯಿಂದ ಸಕಲ ಕಾರ್ಯ ಸಿದ್ಧಿಯಾಗ್ತವೆ. ಹಾಗಾಗಿ ನೀವು ಎಲ್ಲಿಗೆ ಹೊರಡುವ ಮುನ್ನ ಬಾಬಾರವರ ಉದಿಯನ್ನ ಹಣೆಗೆ ಧರಿಸಿ. ಯಾವುದೇ ಖಿನ್ನತೆ, ಯಾವುದೇ ಅನಾರೋಗ್ಯ ಕಾಡ್ತಾ ಇದೆ ಅಂದಾಗ ನೀವು ನಂಬಿಕೆ ಇಟ್ಟು ಬಾಬಾರ ಉದಿಯನ್ನ ನೀರಿನಲ್ಲಿ ಬೆರೆಸಿ ಕುಡಿರಿ. ಖಂಡಿತವಾಗಿಯೂ ನಿಮಗೆ ಪರಿಹಾರ ಸಿಗತ್ತೆ.
ಖಂಡಿತವಾಗಿಯೂ ನಿಮಗೆ ಶಾಶ್ವತ ಪರಿಹಾರ ಸಿಕ್ಕೇ ಸಿಗತ್ತೆ ಸ್ನೇಹಿತರೆ. ಇದರಿಂದ ಪರಿಹಾರ ಪಡೆದ ಮಹನೀಯರು ಅನೇಕರು ಘಂಟಾಘೋಷವಾಗಿ ಹೇಳಿದ್ದಾರೆ ಸ್ನೇಹಿತರೆ. ಪರಮೇಶ್ವರನಿಗೂ ಕೂಡ ಅತ್ಯಂತ ಪ್ರಿಯ, ಅದೇ ರೀತಿ ಬಾಬಾನಿಗೂ ಕೂಡ ಭಸ್ಮಾರ್ಚನೆ ಅಂದ್ರೆ ಬಹಳ ಇಷ್ಟ ಸ್ನೇಹಿತರೆ. ಭಸ್ಮಧಾರಣೆಗೆ ವರ್ಣ, ಆ ಧರ್ಮ ಈ ಧರ್ಮ ಅನ್ನೋ ಒಂದು ಭೇದ ಭಾವ ಇಲ್ಲ ಸ್ನೇಹಿತರೆ. ಮಹಾಪಾಪಗಳಾದ ಸ್ತ್ರೀ ಹತ್ಯೆ, ಗೋಹತ್ಯೆ, ಆತ್ಮಹತ್ಯೆ ಮುಂತಾದವು ಕೂಡ ತ್ರಿಪುಂಡದ್ರ ಧಾರಣೆಯಿಂದ ನಿಶೇಷವಾಗ್ತದೆಂದು ಶಿವಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ ಸ್ನೇಹಿತರೆ. ವಿಭೂತಿ ಇದೆಯಲ್ಲ, ಈ ವಿಭೂತಿ, ಈ ಉದಿ ಮುಕ್ತಿದಾಯಕ ಸ್ನೇಹಿತರೆ. ಎಲ್ಲರಿಂದಲೂ ಬಾಬಾರವರು ದಕ್ಷಿಣೆಯನ್ನ ಸ್ವೀಕರಿಸ್ತಿದ್ರು. ಅವರು ಕೂಡ ಅವರಿಗಾಗಿ ಅದನ್ನ ಉಪಯೋಗಿಸಿದವರಲ್ಲ, ಎಲ್ಲವನ್ನ ದಾನ ಮಾಡಿಬಿಡ್ತಿದ್ರು. ಒಂದೊಮ್ಮೆ ಧನವೇನಾದರೂ ಉಳಿದರೆ ಅದರಿಂದ ದುನಿಗಾಗಿ ಕಟ್ಟಿಗೆಯನ್ನ ಬೆಲೆ ಕೊಟ್ಟೇ ಕೊಳ್ತಿದ್ರು. ಅದರಿಂದ ನಂದದಂತೆ ಸದಾ ದುನಿಯನ್ನ ಪ್ರಜ್ವಲಿಸ್ತಿದ್ರು. ಬಾಬಾ ಅವರ ಅಮೃತ ಹಸ್ತ ಸ್ಪರ್ಶವಾದ ಸಾಮಾನ್ಯ ಒಣಕಟ್ಟಿಗೆಗೂ ಕೂಡ ಶ್ರೀಗಂಧದ ಕೊರಡಿಗಿಂತ ಮಿಗಿಲಾದ ಮೌಲ್ಯ ಬಂದ್ಬಿಡ್ತಿತ್ತು. ಅವರ ಸ್ವಹಸ್ತದಿಂದ ನೀಡಿದ ವಿಭೂತಿ ಸಂಜೀವಿನಿ ಸಮಾನವಾಗಿ ಪರಿಣಮಿಸ್ತಿತ್ತು. ವಿಭೂತಿ ಗೂಢಾರ್ಥ ಹೀಗಿದೆ: ನಿಗಿ ನಿಗಿ ಕೆಂಡದಂತೆ ಅತ್ಯಾಕರ್ಷಕವಾಗಿ ಕಾಣುವ ಪ್ರಾಪಂಚಿಕ ಪ್ರಲೋಭನೆಗಳನ್ನೆಲ್ಲ ಅನುಭವಿಸಲು ಆಸೆಪಟ್ಟು ಹೊಂದಿದಾಗ ತಾಪವೇರುತ್ತದೆ. ಅಲ್ಲದೆ ಕೆಂಡದ ಬಿಸಿ ಆರಿದ ನಂತರ ಹೊತ್ತಿ ಉರಿದುರಿದ ಕೆಂಡ ಕೆಂಡವಾಗುಳಿಯದೆ ಭಸ್ಮವಾಗಿ ಹೋಗುತ್ತದೆ. ಅಂತೆಯೇ ಪ್ರಾಪಂಚಿಕ ಸುಖಗಳು ಕೆಲವೇ ಕಾಲದ ಆಟ, ನಂತರ ದೇಹ ನೆಲಕುರುಳಿ ಕಾಣದ ಲೋಕಕ್ಕೆ ಓಟ. ದೇಹದ ಅವಸ್ಥೆ ಒಂದು ಮಣ್ಣು, ಒಂದು ಬೂದಿ. ಈ ನಮ್ಮ ದೇಹವು ಇಂಧನದಂತೆ ಉರಿದು ಖಾಲಿಯಾಗಿ ಬಿಡುತ್ತದೆ, ಖಾಲಿಯಾಗಿ ಬಿಡುತ್ತೆ. ಸಾಂಸಾರಿಕ ಭೋಗಗಳೆಲ್ಲ ಮುಗಿಸಿ ವಾರ್ಧಕ್ಯ ಆವರಿಸಿ ವಿನಾಶ ಹೊಂದಿದಾಗ ಪಡೆಯುವ ರೂಪ ಬೂದಿ ಎಂಬುದೇ ಅದರ ಗಹಿಯ ಅರ್ಥ ಸ್ನೇಹಿತರೆ. ಮತ್ತೊಂದು ನೀತಿಯನ್ನ ಭಸ್ಮದ ಮುಖಾಂತರವೇ ತಿಳಿಸಿಕೊಟ್ಟಿದ್ದರು ಬಾಬಾ. ಈ ಸಂಸಾರದಲ್ಲಿ ಬ್ರಹ್ಮನೊಬ್ಬ ಬಿಟ್ಟರೆ ಬೇರೆಲ್ಲ ಅಶಾಶ್ವತ ಹಾಗೂ ಸುಳ್ಳು, ಜಗತ್ತೇ ಮಿಥ್ಯ. ಈ ಜನ್ಮದಲ್ಲಿರುವ ತಂದೆ, ತಾಯಿ, ಹೆಂಡತಿ, ಗಂಡ, ಮಕ್ಕಳು ಯಾರಿಗೆ ಯಾರೂ ಇಲ್ಲ. ತಾತ್ಕಾಲಿಕ ಸಂಬಂಧದ ಆಟಗಳಿವು. ನಾಟಕದ ಮಹಾರಾಜ ರಾಣಿಯರಂತೆ ಸ್ನೇಹಿತರೆ, ನಾವೆಲ್ಲರೂ ಒಬ್ಬರೇ ಈ ಜಗತ್ತಿಗೆ ಕಾಲಿಡ್ತೀವಿ. ಒಬ್ಬರೇ ಹೇಗೆ ಬಂದುವೋ ಹಾಗೆ ಒಬ್ಬರೇ ಹೋಗ್ಬೇಕು. ಅದರ ನಡುವಿನ ಈ ಜಂಜಾಟಗಳಿಗೂ ಪರಿಹಾರ ನಮಗೆ ಬೇಕು. ಬಾಬಾರವರು ಮಾನಸಿಕ, ಶಾರೀರಿಕ ಹಾಗೂ ಎರಡು ಬಗೆಯ ವ್ಯಾಧಿಗಳಿಗೆ ಒಂದೇ ಬಗೆಯ ವಿಭೂತಿ ನೀಡಿ ವಾಸಿ ಮಾಡ್ತಾ ಇದ್ರು. ದಕ್ಷಿಣೆ ಮತ್ತು ವಿಭೂತಿಯ ಮುಖಾಂತರ ಬಾಬಾ ಜನರಿಗೆ ಸತ್ಯ, ಸತ್ಯತೆ, ವಿವೇಕ, ತ್ಯಾಗದ ಮಹತ್ವ ಸಾರಿ ಹೇಳಿದ್ರು. ಭಸ್ಮ ವೈರಾಗ್ಯ ಬೋಧಿಸಿದರೆ ದಕ್ಷಿಣೆ ದಾನ ಅಥವಾ ತ್ಯಾಗದ ಭಾವನೆಗೆ ಉತ್ತೇಜಿಸುತ್ತಿತ್ತು. ವೈರಾಗ್ಯ ತ್ಯಾಗದ ಪರಿಭಾಷೆ ಅರಿಯದವನಿಗೆ ಈ ಮಾಯಾ ಜಗತ್ತಿನ ಕಗ್ಗಂಟುಗಳಿಂದ ಬಿಡುಗಡೆಯೇ ಇಲ್ಲ. ಭಕ್ತರ ಕಷ್ಟಗಳನ್ನ ಬಾಬಾರವರು ಎಷ್ಟೋ ಸಲ ತಾವು ತೆಗೆದುಕೊಂಡು ಅನುಭವಿಸಿದ್ದಾರೆ. ತನ್ನನ್ನ ಕಂಡು ದ್ವಾರಕಾಮಾಯಿಂದ ಹೊರಡುವ ಭಕ್ತರಿಗೆ ಸ್ವತಃ ತಾವೇ ವಿಭೂತಿಯಂತಹ ಪರಮ ಪವಿತ್ರ ಪ್ರಸಾದವನ್ನು ನೀಡಿ ಅವರ ಮಸ್ತಕಕ್ಕೂ ಲೇಪಿಸಿದ್ದಾರೆ. ಪರಮಾತ್ಮನ ಕರ ಕಮಲಗಳ ಸ್ಪರ್ಶ ಪಡೆದ ಆ ಆತ್ಮಗಳಾದರೂ ಎಂತಹ ಸುಕೃತ ಅಲ್ವಾ? ಬಾಬಾರವರು ತೀರ ಪ್ರಸನ್ನ ಚಿತ್ತರಾದಾಗ ಸ್ವತಃ ಮಧುರ ಕಂಠದಿಂದ ಇಂಪಾಗಿ ಹಾಡ್ತಾ ಇದ್ರು. ಅದು ವಿಭೂತಿಯ ವರ್ಣನೆ ಕುರಿತು ಹಾಡೇ ಆಗಿತ್ತು. ರಮತೆ ರಾಮ ಆಯೋಜಿ ಉದಯೋಕಿ ಗೋನಿಯ ಲಾವೋಜಿ ಎಂಬ ಆ ಶುದ್ಧ ಕಂಠದ ಗೀತೆಗೆ ಮರುಳಾಗದೆ ಇದ್ದ ಭಕ್ತನೇ ಇಲ್ಲ. ಭಕ್ತನು ಆನಂದ ಭರಿತರಾಗಿ ಉದಿಯನ್ನ ಪಡೆದು ಐಶ್ವರ್ಯ ಭಂಡಾರವೇ ದೊರೆಯುತ್ತೆಂದು ತೃಪ್ತಿಯಿಂದ ತೆರಳುತ್ತಿದ್ರು. ಬಾಬಾರವರ ಈ ವಿಭೂತಿಯ ಭೌತಿಕ ಪ್ರಭಾವವು ಅಂತಿಂತಹದ್ದಲ್ಲ. ಸ್ವಾಸ್ಥ್ಯ, ಸಮೃದ್ಧಿ, ರೋಗ ಚಿಂತೆಗಳಿಂದ ಬಿಡುಗಡೆ ಕೊಟ್ಟು ಸಾಂಸಾರಿಕ ತಾಪತ್ರಯಗಳಿಂದ ಮುಕ್ತಿ ನೀಡಿ ನಂತರ ಅವರನ್ನ ಆಧ್ಯಾತ್ಮಿಕದತ್ತ ಸೆಳೆತ ಉಂಟು ಮಾಡುತ್ತಿತ್ತು ಸ್ನೇಹಿತರೆ. ಶ್ರೀ ನಾರಾಯಣ ಮೋತಿರಾಮ್ ಜಾನಿ ಬಾಬಾರವರ ಪರಮ ಭಕ್ತರಾಗಿದ್ದರು. ಇವರ ವಾಸ ನಾಸಿಕದಲ್ಲಿ. ಅವನು ಕಾರ್ಯನಿರ್ವಹಿಸುತ್ತಿದ್ದು ರಾಮಚಂದ್ರ ವಾಮನ್ ಮೋಡಕ್ ಎಂಬುವರ ಕೈಗಳಿಗೆ. ಈ ಮೋಡಕನು ಬಾಬಾರವರ ಆರಾಧಕ. ಯಜಮಾನ ಸೇವಕರಿಬ್ಬರೂ ಒಂದೇ ದೋಣಿಯಲ್ಲಿ ವ್ಯವಹರಿಸುತ್ತಿದ್ರು. ಮೋತಿರಾಮ್ರವರು ಪುಣ್ಯ ಪ್ರಭಾವದಿಂದ ಶಿರಡಿಯ ಸದ್ಗುರುವನ್ನ ಕಣ್ಣಾರೆ ಕಂಡ್ರು. ಮೋತಿರಾಮ್ರೊಂದಿಗೆ ಅವರ ವೃದ್ಧೆ ತಾಯಿಯೂ ಬಂದಿದ್ರು. ಬಾಬಾರವರು ಆ ಮಾತೆಯ ಹೊಟ್ಟೆಗೆ ತಂಪಾಗುವಂತಹ ಭವಿಷ್ಯವನ್ನ ನುಡಿದ್ಬಿಟ್ರು. ನಿನ್ನ ಮಗ ನೀನು ನೌಕರಿ ಬಿಡಬೇಕಾಗಿ ಬರುತ್ತೆ, ಯಾಕಂದ್ರೆ ಅವನಿಗೆ ಸ್ವತಂತ್ರವಾಗಿ ಸಂಪಾದನೆ ಮಾಡುವ ಕೆಲಸವನ್ನ ನಾನು ವಹಿಸ್ತಾ ಇದ್ದೀನಿ ಅಂತ ಹೇಳಿ ಆಶೀರ್ವಾದವನ್ನು ನೀಡಿದ್ರು. ನೌಕರಿಯ ಸಂಬಳದಲ್ಲೇ ಜೀವನದ ರಥ ಎಳೆಯಬೇಕಿತ್ತು. ಆದರೆ ಬಾಬಾರವರೆಂದಂತೆ ಕೆಲವೇ ದಿನಗಳಲ್ಲಿ ಆನಂದಾಶ್ರಮ ಎಂಬ ಉಪಹಾರ ಗೃಹವನ್ನ ಪ್ರಾರಂಭಿಸಿದ ಮೋತಿರಾಮ್ ಒಡರು ತೊಡರುಗಳಿಲ್ಲದೆ ಭರದಿಂದ ಸಾಗಿ ಅವರ ಕೈ ಹಣದಿಂದ ತುಂಬಿತು. ಮೋತಿರಾಮ್ ಬಾಬಾರವರ ಅನುಯಾಯಿಯೇ ಆದ್ರು. ಅವರ ಮಿತ್ರನೊಬ್ಬರಿಗೆ ಕೊಂಡಿ ಚೇಳು ಕುಟುಕಿದಾಗ ಆ ಅಸಹನೀಯ ನೋವಿಗೆ ಬೊಬ್ಬಿಡಲಾರಂಭಿಸಿ ಕೂಗಾಡ್ತಾ ಇದ್ರು. ಇನ್ನೇನು ಸ್ವಲ್ಪ ಹೊತ್ತಿ ನಿಷ್ಕ್ರಿಯನಾಗಿ ಬಿದ್ದು ಬಿಡುತ್ತಾನೆ ಎಂದು ಅನುಮಾನ ಬರುವಂತ ಮಿತ್ರನ ಸಂಕಟಕ್ಕೆ ಮರುಗುವ ಮೋತಿರಾಮ್ಗೆ ತಟ್ಟನೆ ನೆನಪಿಗೆ ಬಂದಿದ್ದು ಬಾಬಾರವರ ಉದಿ. ಉದಿಯಂತಹ ಸಂಜೀವಿನಿ ಎಂತಹ ವಿಷವನ್ನ ಇಳಿಸಿಬಿಡುತ್ತದಲ್ಲ, ಅದಕ್ಕೇಕೆ ಆತಂಕ ಎಂದುಕೊಂಡು ಉದಿ ಹುಡುಕಾಡಿದವನಿಗೆ ಉದಿ ಸಿಕ್ಕದೆ ನಿಜವಾಗಿ ಆತಂಕಗೊಳಗಾಗ್ತಾನೆ ಮೋತಿರಾಮ್. ದಿಕ್ಕುಗಾಣದೆ ಅವರ ಚರಿತ್ರೆ ಎದುರು ನಿಂತು ಪ್ರಾರ್ಥಿಸ್ತಾನೆ. ಸಿಗದಿದ್ದಾಗ ಬಾಬಾರವರ ಎದುರಿಗೆ ನಿಂತು ಗೋಳಾಡ್ತಾನೆ, ಪ್ರಾರ್ಥನೆಯನ್ನ ಮಾಡ್ತಾನೆ. ಆಗ ಅವನ ಕಣ್ಣಿಗೆ ಕಂಡದ್ದೇ ಸುಗಂಧ ಭರಿತವಾದ ಊದುಕಡ್ಡಿಯನ್ನ ಬಾಬಾರವರಿಗೆ ಹಚ್ಚಿ ಬೆಳಗಿದ್ನಲ್ಲ, ಅದರ ಬೂದಿ ಕೆಳಗಡೆ ಉದುರಿರುತ್ತೆ. ಅದನ್ನ ಅವನು ಬಾಬಾರವರ ಪಾದಗಳಿಗೆ ಅರ್ಪಿಸ್ತಾನೆ. ನಂತರ ಆ ಉದಿಯನ್ನ ಆ ಪಾದದ ಮೇಲೆ ಆ ಊದುಬತ್ತಿಯ ಒಂದು ಬೂದಿಯನ್ನ ಸುರಿತಾನೆ. ನಂತರ ಅದು ಭಸ್ಮವಾಗಿರತ್ತೆ ಅಂತ ಹೇಳಿ ಶ್ರದ್ಧೆಯಿಂದ ನಂಬ್ತಾನೆ ಅವನು. ಆಗ ಬಾಬಾರವರನ್ನ ಸ್ಮರಣೆ ಮಾಡ್ತಾನೆ. ಬಾಬಾರವರ ನಾಮಸ್ಮರಣೆಯನ್ನ ಮಾಡ್ತಾ ಆ ಭಸ್ಮವನ್ನೇ ಅಂಗೈಗೆ ಹಾಕಿಕೊಂಡು ಗೆಳೆಯನಿಗೆ ಚೇಳು ಕಡ್ದಿರುತ್ತಲ್ಲ ಆ ಸ್ಥಳಕ್ಕೆ ಹಾಕಿ ಉಜ್ಜುತ್ತಾನೆ. ಹಾಗೆ ಬಾಬಾರವರ ನಾಮಸ್ಮರಣೆಯನ್ನ ಅವನಿಗೂ ಸಹ ಮಾಡ್ಲು ಹೇಳ್ಕೊಡ್ತಾನೆ. ಸ್ವಲ್ಪವೇ ಹೊತ್ತು, ಕ್ಷಣಿಕ ಹೊತ್ತಲ್ಲೇ ಬಾಬಾರವರೇ ಇದನ್ನು ನೀಡಿದರೆಂಬ ಭಾವದಿಂದ ಕಣ್ಮುಚ್ಚಿ ಇದು ಬಾಬಾರವರೇ ಇದನ್ನ ಕೊಟ್ಟಿದ್ದಾರೆ, ಅವರೇ ಇವನ ಕಾಲಿಗೆ ಹಚ್ತಾ ಇದ್ದಾರೆ ಅನ್ನೋ ಭಾವನೆಯನ್ನ ವ್ಯಕ್ತಪಡಿಸ್ಕೊಂಡು ಕಣ್ಮುಚ್ಚಿ ಹಿತವಾಗಿ ಅದನ್ನ ಮೋತಿರಾಮ್ರು ಗೆಳೆಯನಿಗೆ ಚೇಳು ಕಡಿದ ಜಾಗಕ್ಕೆ ಹಚ್ತಾರೆ. ಗೆಳೆಯನ ಆಕ್ರಂದನ ಸ್ವಲ್ಪ ಸಮಯದಲ್ಲಿ ನಿಂತು ವಿಭೂತಿ ವಿಷವನ್ನ ತೊಲಗಿಸಿ ಬಿಟ್ಟಿರುತ್ತೆ. ಸಾತ್ವಿಕವಾದ ಪ್ರೇರಣೆಯಿಂದ ಮೋತಿರಾಮ್ ಹಚ್ಚಿದ್ದ ಸಾಮಾನ್ಯ ಊದುಗಡ್ಡಿಯ ಬೂದಿ ಕ್ಷಣಾರ್ಧದಲ್ಲಿ ಪವಾಡ ಮಾಡಿಬಿಟ್ಟಿರುತ್ತೆ. ಅದರ ಹಿಂದಿದ್ದ ಮಹಾನ್ ಶಕ್ತಿ ಬಾಬಾರವರೆಂದು ಬೇರೆ ಹೇಳ್ಬೇಕಾ ಸ್ನೇಹಿತರೆ ನಿಮಗೆ? ಹಾಗಾಗಿ ಸ್ನೇಹಿತರೆ, ನೀವು ಯಾವ ರೀತಿ ವಿಶ್ವಾಸ, ದೃಢ ವಿಶ್ವಾಸದೊಂದಿಗೆ ಯಾವ ರೀತಿ ಒಂದು ನಿಷ್ಕಲ್ಮಶ ಭಾವದ ಭರವಸೆಯೊಂದಿಗೆ ಬಾಬಾನ ಅಡೆಗೆ ಸಾಕ್ತಿರೋ, ಬುದ್ಧಿಯನ್ನ ಬಳಸ್ತಿರೋ ಅದೇ ರೀತಿ ಫಲಗಳು ಸಿಗ್ತವೆ ಸ್ನೇಹಿತರೆ. ಹಾಗಾಗಿ ಯಾರೂ ಕೂಡ ವಿಶ್ವಾಸ ಕಳ್ಕೊಬೇಡ್ರಿ, ಬಾಬಾ ನಿಮ್ ಜೊತೆಗೆ ಇದ್ದೇ ಇದ್ದಾರೆ. ನಿಮ್ಮ ಎಲ್ಲ ಇಚ್ಛೆಗಳನ್ನ ಈಡೇರಿಸಿ ಈಡೇರಿಸ್ತಾರೆ. ಖಂಡಿತವಾಗಿಯೂ ನಿಮ್ಮ ಎಲ್ಲ ಪ್ರಾರಬ್ಧ ಕರ್ಮಗಳ ಕಳೀತವೆ, ಸಮಸ್ಯೆಗಳು ದೂರವಾಗ್ತವೆ. ದೃಢವಾಗಿ ನಿಲ್ರಿ, ಸ್ವಲ್ಪ ತಾಳ್ಮೆ ವಹಿಸ್ರಿ. ಖಂಡಿತವಾಗಿಯೂ ಬಾಬಾ ಆ ಸಮಯದಲ್ಲಿ ನಿಮ್ಮ ಪ್ರಾರಬ್ಧ ಕರ್ಮವನ್ನ ಕಳೀತಾ ಇದ್ದಾರೆ ಅಂತೇಳಿ ನೀವು ನಂಬ್ರಿ. ಖಂಡಿತವಾಗಿಯೂ ಅದು ಹಾಗೆ ಆಗಿರತ್ತೆ. ಈ ಕಂಬದಲ್ಲಿ ನಾರಾಯಣ ಇದ್ದಾನೆ ಅಂತ ಹೇಳಿ ಪ್ರಹ್ಲಾದ ನಂಬಿದ್ದಕ್ಕೆ ತಾನೇ ಆ ಭರವಸೆಗೆ, ಆ ಭಕ್ತಿಗೆ ಒಲಿದು ನಾರಾಯಣ ಆ ಕಂಬದಲ್ಲಿ ಮೂಡಿದ್ದು. ಅದೇ ತರ ಸ್ನೇಹಿತರೆ, ನಮ್ಮ ನಂಬಿಕೆ ಬಾಬಾನಲ್ಲಿ ಅಷ್ಟೇ ಅಗಾಧವಾಗಿದ್ರೆ ಬಾಬಾನ ಅನುಭೂತಿಗಳು ಅವರಿರುವ ಬಾಬಾ ನಿಮ್ ಜೊತೆಗಿರುವ ಅನುಭೂತಿಗಳನ್ನ ಕೊಡುವುದರ ಜೊತೆಗೆ ನಿಮ್ಮ ಪ್ರಾರಬ್ಧ ಕರ್ಮಗಳನ್ನ ಕಳೀತಾ ಇದ್ದಾರೆ ಅನ್ನುವ ಒಂದು ಗೋಚಾರ, ಒಂದು ಲೀಲೆಯನ್ನ ನೋಡುವ ಶಕ್ತಿಯನ್ನ, ಯುಕ್ತಿಯನ್ನ ಬಾಬಾ ನಿಮಗೆ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.